ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಅಗ್ನಿಭೂತಿ ವಾಯುಭೂತಿಯರ ಕಥೆ ಈ ಪಾಠದ ರಸಪ್ರಶ್ನೆ ಪ್ರಶ್ನೆಗಳನ್ನು ತಿಳಿಸಲಾಗಿದೆ. ಕನ್ನಡದ ಪ್ರಥಮ ಗದ್ಯ ಕೃತಿ ವಡ್ಡಾರಾಧನೆ, ಜೈಮಿನಿ ಭಾರತ, ವಿಕ್ರಮಾರ್ಜುನ ವಿಜಯ, ಕವಿರಾಜ ಮಾರ್ಗ. ಸರಿಯಾದ ಉತ್ತರ ವಡ್ಡಾರಾಧನೆ. ಶಿವಕೋಟ್ಯಾಚಾರ್ಯರವರ ಕಾಲ ಏಳನೇ ಶತಮಾನ, ಹತ್ತನೇ ಶತಮಾನ, ಐದನೇ ಶತಮಾನ, ಹನ್ನೆರಡನೇ ಶತಮಾನ. ಸರಿಯಾದ ಉತ್ತರ ಹತ್ತನೇ ಶತಮಾನ. ಶಿವಕೋಟ್ಯಾಚಾರ್ಯರವರ ಸ್ಥಳ ಕೋಗಳಿನಾಡು, ದೇವನೂರು, ವೆಂಗಿಮಂಡಲ, ಕೋಳಿವಾಡ. ಸರಿಯಾದ ಉತ್ತರ ಕೋಗಳಿನಾಡು. ವಡ್ಡಾರಾಧನೆಯಲ್ಲಿ ಎಷ್ಟು ಕಥೆಗಳಿವೆ? ಹದಿನೆಂಟು, ಹತ್ತು, ಹತ್ತೊಂಬತ್ತು, ಹದಿನೈದು. ಸರಿಯಾದ ಉತ್ತರ ಹತ್ತೊಂಬತ್ತು. ಓಜ ಪದದ ಸಮಾನಾರ್ಥ ಪದ ಉಪಾಧ್ಯಾಯ, ಸಲುಗೆ, ಸುರಿಸು, ನಮಸ್ಕಾರ. ಸರಿಯಾದ ಉತ್ತರ ಉಪಾಧ್ಯಾಯ. ಕೌಸಂಬಿಯ ಅರಸ ಯಾರು? ಸೂರ್ಯಮಿತ್ರ, ಸುಬಲ, ಸೋಮಶರ್ಮ, ಅತಿಬಳ. ಸರಿಯಾದ ಉತ್ತರ ಅತಿಬಳ. ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ಸೂರ್ಯಮಿತ್ರ, ಸೋಮಶರ್ಮ, ಅತಿಬಳ, ಸುಬಲ. ಸರಿಯಾದ ಉತ್ತರ ಸೂರ್ಯಮಿತ್ರ. ಸೂರ್ಯಮಿತ್ರನ ತಂಗಿಯ ಹೆಸರೇನು? ಮಹಾದೇವಿ, ಸುಪ್ರಭೆ, ಕಾಶ್ಯಪಿ, ಮನೋಹರಿ. ಸರಿಯಾದ ಉತ್ತರ ಕಾಶ್ಯಪಿ. ಅಗ್ನಿಭೂತಿ ವಾಯುಭೂತಿ ಮೂರ್ಖರೆಂದು ತಿಳಿದು ಅತಿಬಳ ಮಹಾರಾಜ ಮಂತ್ರಿ ಪದವಿಯನ್ನು ಯಾರಿಗೆ ಕಟ್ಟಿದನು? ಸೋಮಶರ್ಮ, ದಾಯಾದಿ, ಸೂರ್ಯಮಿತ್ರ, ಅಗ್ನಿಭೂತಿ. ಸರಿಯಾದ ಉತ್ತರ ದಾಯಾದಿ. ಮಗಧ ನಾಡಿನ ರಾಜಗೃಹ ಪಟ್ಟಣವನ್ನು ಆಳುತ್ತಿದ್ದ ರಾಜ ಯಾರು? ವಾಯುಭೂತಿ, ಸುಬಲ, ಅತಿಬಳ, ಅಗ್ನಿಭೂತಿ. ಸರಿಯಾದ ಉತ್ತರ ಸುಬಲ. ಭರತಕ್ಷೇತ್ರದೊಳ್ ಈ ಪದದಲ್ಲಿನ ವಿಭಕ್ತಿ ಪ್ರತ್ಯಯವಿದು. ಸಪ್ತಮಿ, ಪಂಚಮಿ, ಚತುರ್ಥಿ, ಷಷ್ಠಿ. ಸರಿಯಾದ ಉತ್ತರ ಸಪ್ತಮಿ. ನೋಡಿದರೆಲ್ಲರ ಪದವು ಈ ಸಂಧಿಗೆ ಉದಾಹರಣೆ. ಲೋಪಸಂಧಿ, ಆಗಮ ಸಂಧಿ, ಯಣ್ ಸಂಧಿ, ಆದೇಶ ಸಂಧಿ. ಸರಿಯಾದ ಉತ್ತರ ಲೋಪಸಂಧಿ. ಸಪ್ತವ್ಯಸನಗಳು ಪದವು ಈ ಸಮಾಸಕ್ಕೆ ಉದಾಹರಣೆ. ತತ್ಪುರುಷ, ದ್ವಿಗು, ದ್ವಂದ್ವ, ಕರ್ಮಧಾರಯ. ಸರಿಯಾದ ಉತ್ತರ ದ್ವಿಗು ಸಮಾಸ.
ವಡ್ಡಾರಾಧನೆ ಎಂದರೆ ಯುವಕರ ಆರಾಧನೆ, ಬಾಲಕರ ಆರಾಧನೆ, ಸ್ತ್ರೀಯರ ಆರಾಧನೆ, ವೃದ್ಧರ ಆರಾಧನೆ. ಸರಿಯಾದ ಉತ್ತರ ವೃದ್ಧರ ಆರಾಧನೆ. ಅಗ್ನಿಭೂತಿ ವಾಯುಭೂತಿಯರ ತಂದೆ ತಾಯಿಯ ಹೆಸರೇನು? ಸೋಮಶರ್ಮ ಮತ್ತು ಕಾಶ್ಯಪಿ, ಮೇಲಿನ ಯಾವುದೂ ಅಲ್ಲ, ಅತಿಬಳ ಮತ್ತು ಮನೋಹರಿ, ಸುಬಲ ಮತ್ತು ಸುಪ್ರಭೆ. ಸರಿಯಾದ ಉತ್ತರ ಸೋಮಶರ್ಮ ಮತ್ತು ಕಾಶ್ಯಪಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.